ಚಳ್ಳಕೆರೆ ತಾಲೂಕಿನ ಹೊಂಗಿರಣ ಶಾಲೆಯಲ್ಲಿ ಸಾಲುಮರದ ತಿಮ್ಮಕ್ಕ ಅವರ ನೆನಪಿಗಾಗಿ ನಮ್ಮ ಶಾಲಾ ಆವರಣದಲ್ಲಿ ಇಂದು ಸಸಿಗಳನ್ನ ನೆಡುವ ಹಾಗೂ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತನಾಡಿ ಶಾಲೆಯ ಕಾರ್ಯದರ್ಶಿ ದಯಾನಂದ ಪ್ರಹ್ಲಾದ್, ಸಾಲುಮರದ ತಿಮ್ಮಕ್ಕ ಕರ್ನಾಟಕದಲ್ಲಿ ಜನಿಸಿ ನೆಲೆಸಿರುವ ಒಬ್ಬ ಭಾರತೀಯ ಪರಿಸರವಾದಿ. ತಮಗೆ ಮಕ್ಕಳಿಲ್ಲದ ಕಾರಣಕ್ಕೆ ರಸ್ತೆಯ ಬದಿಯಲ್ಲಿ ಹಲವು ಜಾತಿಯ ಸಸಿಗಳನ್ನ ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದವರು ಸಾಲುಮರದ ತಿಮ್ಮಕ್ಕ. ಅನಕ್ಷರಸ್ಥೆಯಾಗಿದ್ದರೂ ಪರಿಸರ ಸಂರಕ್ಷಣೆಯಲ್ಲಿ ಮಹತ್ತರ ಕಾರ್ಯ ಮಾಡಿದುದನ್ನ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಗಮನಿಸಿ ಪುರಸ್ಕರಿಸಿವೆ. ಅಲ್ಲದೆ ಈಕೆ ಮುಂದಿನ ಪೀಳಿಗೆಯ ಒಳಿತಿಗಾಗಿ ಮರಗಳಿಗೆ ನೀರುಣಿಸಿ ಬೆಳೆಸಿ ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದರು.
ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಒಂದು ಸಂತಾಪ ಸೂಚಕವಾಗಿ ಅವರನ್ನು ಸ್ಮರಿಸ್ತಾ, ಅವರು ಸುಮಾರು ವೃಕ್ಷಗಳನ್ನು ನೆಟ್ಟು ನಮಗೆಲ್ಲ ಮಾದರಿಯಾಗಿದ್ದಾರೆ. ಹಾಗಾಗಿ ಅವ್ರ ನೆನಪಿಗೋಸ್ಕರ ನಮ್ಮ ಶಾಲೆಯಲ್ಲಿ ಇವತ್ತು ಆ, ನಮ್ಮ ಸುರೇಶ್ ಬೆಳಗೆರೆ ಮತ್ತು ನಮ್ಮ ನಮ್ಮ ಸಿಟಿ ಚಾನಲ್ ಮಾಲೀಕರು ಮತ್ತು ನಮ್ಮ ಸಂಸ್ಥೆಯ ಆ, ನಿರ್ದೇಶಕರಾದಂಥ ಮತ್ತು ನಮ್ಮೆಲ್ಲ ಎಚ್ ಎಮ್ ಮತ್ತು ನಮ್ಮ ಎಲ್ಲ ಆ, ಅದ್- ಒಂದು ವೃಕ್ಷವನ್ನು ಹಾಕೋದ್ರ ಮೂಲಕ ಅವರಿಗೆ ಒಂದು ಗೌರವವನ್ನು ಸೂಚಿಸ್ತಾರೆ.
ಚಳ್ಳಕೆರೆ ನಗರದ ಹೊಂಗಿರಣ ಶಾಲಾ ವಿದ್ಯಾಸಂಸ್ಥೆ ಆವರಣದಲ್ಲಿ ಇವತ್ತು ಈ ನಾಡು ಕಂಡಂಥ, ಈ ದೇಶ ಕಂಡಂಥ, ಏನು ಸಾಲುಮರದ ತಿಮ್ಮಕ್ಕ ಅಂದೇ ಹೆಸರು ಪಡೆದಂಥವ್ರು, ಅವರು ನಿಧನರಾಗಿರ್ತಕ್ಕಂಥ ಹಿನ್ನೆಲೆ ಒಳಗಡೆ ಇವತ್ತಿನ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವರ ಸಾರ್ಥಕ ಜೀವನ ಮತ್ತು ಸುದೀರ್ಘವಾದ ಶತಾಯುಷಿಯಾಗಿ ಬದುಕಿದಂಥ ಸಾಲುಮರದ ತಿಮ್ಮಕ್ಕನವರ ಬದುಕನ್ನು ಸ್ಮರಿಸುತ್ತಾ ಅವರ ನೆನಪಾರ್ಥಕವಾಗಿ ಇವತ್ತು ಏನು.